Hi, good morning friends. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ಮಾರ್ನಿಂಗ್ ರೊಟೀನ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ
ಕುಡಿಯೋದಕ್ಕೆ ಹಾಟ್ ವಾಟರ್ ಇಟ್ಟಿದ್ದೀನಿ, ಹಾಗೆ ಕಾಸೋದಕ್ಕೆ ಹಾಲು ಕಾಸೋದಕ್ಕೆ ಇಟ್ಟಿದ್ದೀನಿ. ಸೊ ಅದಂದ್ರೆ ಟೀ ಮಾಡಬೇಕು. ಅದೆಲ್ಲ ಮುಗಿಸ್ಕೊಂಡು ಇವತ್ತು ಏನೆಲ್ಲ ನಡೀತಿದೆ ನೋಡಿ ಫ್ರೆಂಡ್ಸ್. ಹೊರಗಡೆ ಎಲ್ಲ ಕಸ ಹೊಡ್ಕೊಂಡು ಚೆನ್ನಾಗಿ ಬಾಗಿಲೆಲ್ಲ ತೊಳ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡ್ಬಿಟ್ಟು ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ. ರಂಗೋಲಿ ಹಾಕಿಬಿಟ್ಟು ನಂತರ ಹೊರಗಡೆನೂ ಕೂಡ ಒಂದು ರಂಗೋಲಿ ಹಾಕಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಹೊರಗಡೆ. ಎಲ್ಲ ಹೂಗಳ ಮುಡಿಸಿದ್ದೀನಿ ಹೊಸ್ತಲಿಗೆ. ಸೊ ಇವತ್ತು ನಮ್ಮ ಊರಿನ ದೇವತೆ ದುಗ್ಗಮ್ಮನ ಕಾರ್ತಿಕ ಇದೆ. ಸೊ ಅದಕ್ಕೋಸ್ಕರನೇ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಬಾಗಿಲು ಮನೆ ಎಲ್ಲ ತೊಳ್ಕೊಳ್ತಾ ಇದ್ದೀವಿ. ಸೊ ನೋಡಿ ಫ್ರೆಂಡ್ಸ್, ಇದು ನಮ್ಮ ಅಮ್ಮನ ಮನೆ ಹತ್ರ ಇರುವಂಥ ಗಿಡಗಳು ಮನೆ ಹತ್ರನೇ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ಸ್. ಈ ಹೂವು ಹೆಸ್ರೇನೋ ನಂದ ಬಟ್ಲು ಅಂತ ಹೇಳ್ತಿದ್ದಾರೆ, ಬಟ್ ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಸೊ ತುಂಬ ಚೆನ್ನಾಗಿದ್ದಾವೆ, ತುಂಬ ಚೆನ್ನಾಗಿ ಹೂಗಳು ತುಂಬ ಬರ್ತಾ ಇದ್ದಾವೆ. ಸೊ ಇದು ಕಣಗ್ಲು ಹೂವು, ಇದು ಕೂಡ ನಮ್ಮ ಅಮ್ಮನ ಮನೆ ಹತ್ರನೇ ಇದೆ. ಪೂಜೆಗೆ ಇವನ್ನೇ ಇಡ್ತೀವಿ ನಾವು. ನಂತರ ಕಸ ಎಲ್ಲ ಹೊಡ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ಸೊ ಇವತ್ತು ಕಾರ್ತಿಕ ಇರೋದ್ರಿಂದ ಸ್ವಲ್ಪ ಆದಷ್ಟು ಬೇಗನೆ ಎಲ್ಲ ಕೆಲಸಗಳು ಮಾಡ್ಕೊತಾ ಇದ್ದೀವಿ. ಸೊ ಇವಾಗೆಲ್ಲ ಸ್ನಾನ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ಪೂಜೆ ಫೋಟೋಸ್ ಎಲ್ಲ ತೆಗೆದ್ಬಿಟ್ಟು ಕೆಳಗೆ ಹಾಗೆ ಜಗಲಿ ಮೇಲೆ ಬಿದ್ದಿರೋಂಥ ಎಲ್ಲ ಹಳೆ ಹೂಗಳನ್ನೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ನಾನೀಗ ವಾಶ್ ಮಾಡ್ತಾ ಇದ್ದೀನಿ. ಮೇಲುಗಡೆ ಎಲ್ಲ ಒರೆಸ್ಕೊತಾ ಇದ್ದೀನಿ ಬಟ್ಟೆಯಲ್ಲಿ. ಹಾಗೇನೆ ಫೋಟೋಸನ್ನೆಲ್ಲ ಒರೆಸ್ಕೊತಾ ಇದ್ದೀನಿ. ಎಲ್ಲ ಫೋಟೋಸ್ಗಳ್ನ ಇಳಿಸ್ಕೊಂಡು ಒರೆಸ್ಕೊತಿದ್ದೀನಿ. ಹಾಗೆ ನಾವು ಮಂಗಳವಾರ ಮತ್ತು ಶುಕ್ರವಾರ ಚೆಂಬಿನ ಪೂಜೆ ಮಾಡ್ತೀವಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತಂದೇಳಿ. ಅದಕ್ಕೆ ನಾನು ಮಾವಿನ ಎಲೆನ ಇಟ್ಟಿದ್ದೀನಿ. ಹಾಗೆ ನಮ್ಮ ಮನೆ ಹತ್ರ ಇರುವಂಥ ಗಿಡಗಳಲ್ಲಿ ಬೆಳೆಯುವಂತಹ ಹೂಗಳನ್ನು ಮುಡಿಸಿದ್ದೀನಿ. ಸೊ ದೇವ್ರಿಗೂ ಕೂಡ ಅದೇ ಹೂವನ್ನು ಮುಡಿಸಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಈ ರೀತಿ ಅಲಂಕಾರ ಮಾಡಿ ಪೂಜೆ ಮಾಡೋದ್ರಿಂದ ತುಂಬ ಖುಷಿ ಅನಿಸುತ್ತೆ ಫ್ರೆಂಡ್ಸ್, ತುಂಬ ತೃಪ್ತಿ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಪೂಜೆ ಮಾಡಿದ್ದೀನಿ ಅಂತಂದೇಳಿ ನೋಡಿ ಫ್ರೆಂಡ್ಸ್. ಪೂಜೆ ಮಾಡೋದಕ್ಕೆ ಹೂಗಳಿದ್ದರೆ ತುಂಬ ಖುಷಿಯಾಗುತ್ತೆ ನನಗೆ. ಅದು ದೇವರುಗಳಿಗೆ ಅಲಂಕಾರ ಮಾಡೋದಂತ ತುಂಬ ಇಷ್ಟ ನನಗೆ.
ಸೊ ಕಾರ್ತಿಕಕ್ಕೋಸ್ಕರನೇ ಅಮ್ಮ ಎಲ್ಲ ಅಡುಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಹಾಗೆ ಸಾರಿಗೆ, ಆಮೇಲೆ ಕೋಸಂಬರಿಗೆ ಎಲ್ಲ ಕೊಬ್ಬರಿ ತುರ್ಕೊತಾ ಇಲ್ಲಿ ಬೇಳೆನ ಬೇಯಿಸಿಟ್ಟಿದ್ದಾರೆ ಹೂರ್ಣಕ್ಕೋಸ್ಕರ. ಬೇಳೆಗೆ ಬೆಲ್ಲ ಹಾಕಿ ಚೆನ್ನಾಗಿ ಬೇಯಿಸಿಟ್ಟಿದ್ದಾರೆ. ಸೊ ಇಲ್ಲಿ ಮೈದಾ ಹಿಟ್ಟನ್ನು ಕಲಸಿಟ್ಟಿದ್ದಾರೆ ಹೋಳಿಗೆ ಮಾಡೋದಕ್ಕೆ. ಚೆನ್ನಾಗಿ ನೆನೆಸಿಟ್ಟರೆ ಚೆನ್ನಾಗಿ ಬರುತ್ತೆ ಹೋಳಿಗೆ. ಹಾಗೆ ಇಲ್ಲಿ ಹೋಳಿಗೆ ಸಾರು ಪ್ರಿಪೇರ್ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಮ್ಮದು ಹೋಳಿಗೆ ಸಾರು ಅಂತೀವಿ, ಹಾಗೆ ಕಠಿಣ ಸಾರು ಕೂಡ ಅಂತೀವಿ ನಾವು. ನಾವು ಜಾಸ್ತಿ ಕಠಿಣ ಸಾರು ಅಂತ ಹೇಳ್ತೀವಿ. ಸೊ ಕಠಿಣ ಸಾರು ಮಾಡ್ತಾಯಿದೆ ಅಮ್ಮ. ಹಾಗೆ ಈ ಕಡೆ ನಾವು ಜವಳೆಕಾಯಿ ಹಾಗೆ ಆಲೂಗಡ್ಡೆ ಹಾಕಿ ಪಲ್ಯ ಮಾಡ್ತಾಯಿದ್ದೀವಿ. ಇಷ್ಟೆಲ್ಲ ಅಡುಗೆಗಳು ನಮ್ಮ ಕಾರ್ತಿಕ ದಿನ ಮಾಡ್ತಾಯಿದ್ದೀವಿ. ಸೊ ಅಮ್ಮ ಮತ್ತು ಅಕ್ಕ ಇಬ್ಬರು ಸೇರಿಕೊಂಡು ಇಲ್ಲಿ ಹೋಳಿಗೆನ ಪ್ರಿಪೇರ್ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಅಮ್ಮ ಬೇಯಿಸ್ತಾ ಇದೆ, ಅಮ್ಮ ಹಾಗೂ ಅಕ್ಕ ಹೋಳಿಗೆ ಮಾಡಿಕೊಡ್ತಾ ಇದ್ದಾಳೆ. ಸೊ ಈ ಹಬ್ಬಗಳಲ್ಲಿ ನಾವೆಲ್ಲ ಸೇರ್ಕೊಂಡು ಮಾಡಿದ್ರೆ ತುಂಬ ಖುಷಿ ಅನಿಸುತ್ತೆ. ಇದು ಈವ್ನಿಂಗ್ ಬ್ಲಾಗ್ ಫ್ರೆಂಡ್ಸ್. ಸೊ ನಾವು ಈಗ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ನೋಡಿ ಫ್ರೆಂಡ್ಸ್. ಹೇಗಿದೆ ನನ್ನ ಸ್ಯಾರಿ ಕಮೆಂಟ್ ಮಾಡಿ. ಹಾಗೆ ನಾವೆಲ್ಲರೂ ಕೂಡ ಇವಾಗ ಹೋಗ್ತಾ ಇದ್ದೀವಿ ಬೈಕಲ್ಲಿ ಕಾರ್ತಿಕಕ್ಕೆ. ಅದಾದಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ಅಕ್ಕರು ಕೂಡ, ಅಕ್ಕ ಮತ್ತು ಭಾವ ಹಾಗೂ ನಾವು ಕೂಡ ಹೋಗ್ತಾ ಇದ್ದೀವಿ. ಇದು ನಮ್ಮ ದಾವಣಗೆರೆ ಇರೋರಿಗೆ ಗೊತ್ತಾಗುತ್ತೆ, ಇದು ಹೊಂಡದ ಸರ್ಕಲ್ಲು. ಹೊಂಡದ ಸರ್ಕಲ್ ಹತ್ರನೇ ನಮ್ಮ ಆ ರೂಟಲ್ಲೇ ದುರ್ಗಮ್ಮನ ದೇವಸ್ಥಾನ ಬರೋದು. ಸೊ ನೋಡಿ ಫ್ರೆಂಡ್ಸ್ ಹೇಗಿದೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿಬಿಟ್ಟಿದ್ದಾರೆ, ಲೈಟಿಂಗ್ಸ್ ಹಾಕ್ಬಿಟ್ಟು. ಒಳ್ಳೆ ಫುಲ್ಲು ಜೋರು ಹಬ್ಬ ಕಾರ್ತಿಕ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ಸೊ ನೋಡಿ ಫ್ರೆಂಡ್ಸ್, ದೀಪಗಳೆಲ್ಲ ಎಣ್ಣೆಗಳನ್ನು ಹಾಕಿ ಯಾವ ರೀತಿ ಕಾರ್ತಿಕ ನಡೀತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ದುರ್ಗಮ್ಮನ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಆಗಿಬಿಟ್ಟಿದೆ ಲೈಟಿಂಗ್ಸ್ನಿಂದ. ತುಂಬ ಒಂಥರ ಅರಮನೆ ಕಾಣಂಗೆ ಕಾಣ್ತಾ ಇದೆ, ತುಂಬ ಚೆನ್ನಾಗಿದೆ. ಹಾಗೆ ಕ್ರೌಡ್ ಅಂತೂ ಫುಲ್ ಭಾಳ ಕ್ರೌಡ್ ಇತ್ತು ಫ್ರೆಂಡ್ಸ್, ಭಾಳ ತುಂಬ ರಶ್ ಇತ್ತು. ದುರ್ಗಮ್ಮನ ದೇವಸ್ಥಾನದ ಒಳಗೆ ತುಂಬ ಕ್ಯೂ ಇತ್ತು. ಸೊ ಹಾಗೆ ನಾವು ಹೊರಗಡೆ ದರ್ಶನ ಮಾಡ್ಕೊಂಬಂದ್ವಿ. ಸೊ ಇದು ಈಗ ಈಗ ನೋಡ್ತಾ ಇರೋದು ಪಾದಗಟ್ಟೆ ಅಂತ ಹೇಳಿ. ತುಂಬ ಜನ ಕ್ರೌಡ್ ಇರೋದ್ರಿಂದ ತುಂಬ ಜನ ಇದ್ದರು. ಈ ಕ್ರೌಡಲ್ಲೇ ನಾವು ಕೂಡ ಪೂಜೆ ಮಾಡ್ಕೊಂಡು ಬಂದ್ವಿ. ಹಾಗೆ ನೋಡಿ ಫ್ರೆಂಡ್ಸ್, ಅಲ್ಲೇ ದುರ್ಗಮ್ಮನ ದೇವಸ್ಥಾನದ ಹತ್ರನೇ ಕೂಡ ತುಂಬ ದೇವಸ್ಥಾನಗಳು ಇದ್ದಾವೆ. ಇದು ಆಂಜನೇಯ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿಗೂ ಕೂಡ ನಾವು ಬಂದು ಆಶೀರ್ವಾದ ತೊಗೊಂಡ್ವಿ. ಸೊ ಇಲ್ಲೂ ಕೂಡ ತುಂಬ ಕ್ರೌಡ್ ಇದೆ. ಕಾರ್ತಿಕ ಅಂತಂದರೆ ಸುಮ್ಮನೆನ, ತುಂಬ ದೊಡ್ಡ ಈ ನಮ್ಮ ದುರ್ಗಮ್ಮನ ದೇವಸ್ಥಾನ ನಮ್ಮೂರಲ್ಲೇ ಪ್ರಸಿದ್ಧವಾದ ದೇವಸ್ಥಾನ. ಸೊ ಹಂಗಾಗಿ ತುಂಬ ಜನ ಈ ಕಾರ್ತಿಕಕ್ಕೆ ಮಂಗಳವಾರ, ಶುಕ್ರವಾರ ಈ ದಿನ ಬಂದೇ ಬರ್ತಾರೆ. ಸೊ ನೋಡಿ
ನೋಡಿ ಫ್ರೆಂಡ್ಸ್, ಇದು ನಾಗರಕಟ್ಟೆ ಅಂತ ಹೇಳಿ. ಇಲ್ಲಿ ನಾಗರ ಏನಾದರೂ ದೋಷ ಇದ್ದರೆ ಹಾಲಿನ ಅಭಿಷೇಕ ಮಾಡ್ತಾರೆ ಇಲ್ಲಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೋಡಿ,
ಎಲ್ಲ ಅಲ್ಲಿ ಕೆಳಗಡೆ ನಾಗರ ಕಟ್ಟೆ ಕೆಳಗಡೆ ತುಂಬ ನಾಗಪ್ಪ ಕಲ್ಲುಗಳಿದ್ದಾವೆ. ಹಾಗೆ ಇಲ್ಲಿ ಅಶ್ವತ್ಥ ಕಟ್ಟೆ, ಅಶ್ವತ್ಥ ಅರಳಿ ಮರ ಇದೆ. ಹಾಗೆ ತುಂಬ ಚೆನ್ನಾಗಿತ್ತು ಕಾರ್ತಿಕೋತ್ಸವ.
Thank you for watching friends. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.